ಆಂಟಿ, ಇದು ನಾನೊಂದು ಬರ್ತಾ ಇದೀನಿ ಈಗ, ಒಂದ್ 10:30 11 ಗಂಟೆ ಮೇಲೆ ಆಯ್ತದೆ.
ಹ್ಮ್.
ಎದ್ದಿರ್ತಿರ್ತಾನೆ?
ಹ್ಮ್, ಎದ್ದಿರ್ತೀವಿ.
ಸರಿ, ಸಾರು ಹಸಿ ಬಿಸಿ ಮಾಡಿ.
ಹ್ಮ್.
ಏನ್ ಸಾರು ಅಂದ್ರೆ?
ಮಟನ್ ಸಾರು.
ಅಣ್ಣ ಮತ್ತೆ ಟಮಾಟೊ ಗೊಜ್ಜು ಅಂತಾರಲ್ಲ.
ನೀವು ಮಟನ್ ಸಾರು ಊಟ ಮಾಡಕ್ಕಿಲ್ಲ ಅಂದ್ರೆ ಅದಕ್ಕೆ ಟಮಾಟೆ ಗೊಜ್ಜು ಮಾಡಿಸ್ತೀವಿ ಅಂತ.
ಬೇಡ ಬೇಡ, ಅದಕ್ಕೆ ನಾನೀಗ 12 ಗಂಟೆ ಆದ್ಮೇಲೆ ಹೊಸ ದಿನ ಬರ್ತದಲ್ಲ, ಆಗ ಉಣ್ತೀನಿ.
ಹ್ಮ್. ಹಾ, ಸರಿ.
ಇದು ಪಾರಿವಾಳ ಗಿರಿವಾಳ ಸಾಂಬಾರ್ ಮಾಡಿಲ್ಲ?
ಇಲ್ಲ ಇಲ್ಲ, ಪಾರಿವಾಳ ಸಾಂಬಾರ್ ಮಾಡ್ಬೇಕು ಅಂದ್ರೆ ಅದ್ರಿಗೆ ಮಾಡ್ಕೊಡ್ತೀವಿ.
ಒತ್ತರಿಕೆ ಆಕಾಸು ಬೈಕ್ ಇಲ್ವಾ?
ಹೋದ್ರ ಬೈರಿ ಒಂದ ಮಾಕೂದ್ ಹಾಕ್ಬಿಟ್ ಮಾಡೋದು ತಗಿ.
ಹ್ಮ್ ಹ್ಮ್ ಮುಂಚೆ ಯಾವಾಗಾರ ಮಾಡಿದ್ರಾ?
ನಾವು ತಿನ್ನಿಕೆ ಅಲ್ವಲ್ಲ ಅದ.
ಏಕೆ?
ಪಾರಿವಾಳಕ್ಕೆ ಯಾರ ತಿಂದಾರ?
ಅದೇನೋ ಇದಕ್ಕೆ ಒಳ್ಳೇದಂತಲ್ಲ ಅದು.
ಲೊಕ್ಕು ಹೊಡೆದು ತಿಂತಾರೆ.
ಹೊಡಿಬಾರ್ದು ಅಂತ ತಿನ್ಸಾರಂತಲ್ಲ.
ನಿನ್ ಮಕ್ ಮಾಡ್ಕೊ ಫೋನ.
ಏನಂಟಿ ಹಿಂಗ್ ಬೈತಾರೆ ಇವ್ರು, ಹೆಂಗಿದಿರಿ ನೀವು?
ಹೆಂಗಿರ್ಬೇಕು ನೋಡಿ ನಾವ್.
ಏನು ಮಾಡಲ್ಲ ಕೆಲಸ.
ಒಂದೇ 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 ದಿನಕ್ಕ ಹಂಗಂತೀರಲ್ಲ, ನಾವ್ ಹೆಂಗಿರ್ಬೇಕು ಮತ್ತೆ ಡೈಲಿಯಾ?
ನನ್ಗ ಅದೇ ತಲೆ ಕೆಟ್ಟೋಗಿರೋದು ಈಗ, ಹೆಂಗಿದಿರಿ ನೀವು ಅಂತ.
ಹ್ಮ್.
ಹಾ, ದಿನ ಹಿಂಗೆಯಾ?
ನಾ ದಿನ ಹಂಗೆಯ.
ವಾಹಾ.
ಡೈಲಿ ಹಂಗೆಯ.
ಇದು ಫ್ರೀ ಬಸ್ ಬಿಟ್ಟಾರಲ್ಲ, ಸುಮ್ನೆ ಹೊಂಟೋಗ್ಬಿಡಿ ನೀವ್ ಹೇಳ್ತೀನಿ.
ಹ್ಮ್. ಹ್ಮ್, ಹೋಯ್ತಾ ಹೋಗ್ಬೇಕು, ಫ್ರೀ ಬಸ್ ಬಿಟ್ಟರೆ ಹೋಗದ ಅಂದ್ರೆ.
ಸೆಕೆಂಡ್ ಹ್ಯಾಂಡ್ ಪೇಜ್ ನಾವೇ, ಸೆಕೆಂಡ್ ಹ್ಯಾಂಡ್ ಪೇಜ್ ನಾವೇ.
ನಿಮ್ಮೂರ್ಗ್ ಬರ್ತೀವಿ, ನೆನ್ತಿರೋದ್ ನಿಮ್ಮೂರ್ಗ್ ಬರ್ತೀವಲ್ಲ, ಅಲ್ಲೇ ಇದ್ ಬಿಡೋದ ತೆಗಿ ಅಂತ.
ಲಾಲು ಕಾಣ್ತದೆ ಕಣ ಇವನು.
ಹಾ,
ಲಾಲು ಅನ್ನ ಕಾಣ್ತದೆ.
ಲಾಲು.
ಹ್ಮ್.
ಹಾ ನೋಡಿ, ಅಣ್ಣವ್ರು ಕಂಡಿಡಿದ್ರು, ಯಾರು ಕಂಡಿಡಿನಿಲ್ಲ.
ಅಯ್ಯೋ.
ಅಯ್ಯೋ.
ಆಂಟಿ, ನಾನ್ ಲಾಲು.
ಆ. ಹ್ಮ್. ಸರಕ್ ಕುಡ್ದಿರೋದು ಲಾಲು, ನೀವಲ್ಲ ಲಾಲು. ಸರಕ್ ಕುಡ್ದ್ಬಿಟ್ಟೆ ಸರಿಯಾಗಿ ಮಾತಾಡ್ತಾ ಇಲ್ಲ.
ನಾನ್ ಕುಡ್ಬಿಟ್ಟಿನಿ ಆಂಟಿ.
ಹ್ಮ್.
ಇವ್ನ್ ಮೋಸ ಮಾಡ್ಬಿಟ್ಟ ಆಂಟಿ ನಂಗೆ.
ಹ್ಮ್.
ಆ ಹೆಣ್ಣಿಗೆ ಹೇಳಿದನಂತೆ ಹಬ್ಬಕ್ಕೆ, ನನ್ಗೆ ಹೇಳಿಲ್ವಲ್ಲ ಇವನು.
ಯಾವಂಗೆ?
ನಮ್ ಕ್ಲಾಸ್ಮೇಟ್ ಒಳಗೆ ಅವಳಗ್ ಫೋನ್ ಮಾಡಿದೆ.
ಹ್ಮ್.
ಅವಳು ಹೇಳಿದ್ಲು, ನನ್ಗೆ ಹೇಳಿದೀನಿ ಆಕಾಶ್, ನಾನು ಹೋಗಿಲ್ಲ ಕಣೋ ಅಂದ್ಲು.
ಹ್ಮ್.
ನೋಡಿ ಅವನು ಹುಡ್ಗಿಗ್ ಹೇಳವ್ನೆ.
ಎಂತೆ ಬುದ್ಧಿ ಮಾಡ, ಎಂತೆ ಬುದ್ಧಿ ಕಲ್ತಾನೆ, ಸರಿಯಾಗ ಸರಿ ಇಲ್ಲ ಬುದ್ಧಿ.
ಏನ್ ಬುದ್ಧಿ ಕಲ್ಸಿದ್ರಿ ಆಂಟಿ, ನಿಮ್ ಬುದ್ಧಿ ಇಲ್ಲ.
ಓ, ಇನ್ಮೇಲೆ ನಿನ್ ಬುದ್ಧಿ ಕಷ್ಟ.
ಆ
ಇನ್ಮೇಲೆ ನಿನ್ ಕಷ್ಟ.
ನಾನೇ ಕಲ್ತಿಲ್ಲ ಒಳ್ಳೆ ಬುದ್ಧಿ, ನಾನೇ ಪೋಲಿ ಮುಖ, ನಾನು ಪೋಲಿ.
ಓ ಚೆಂಗಲ್ ನನ್ನ ಮಗನೇ.
ನಾನ್ ಚಂಗ್ಲು.
ಎಲ್ಲ ಮಾಡ್ಕಪ್ಪ ನಾನು.
ಯಾಕಣ ಮಡ್ಗೋ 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 ಅಂದ್ಯ, ಹೋಗೋಣ ನಾನ್ ಫೋನ್ ಮಾಡ್ರ ಹಬ್ಬದ ದಿನ.
ಬಂದು ಮಾತಾಡಕ್ಕೂ ಇಲ್ಲ, ಮಾತಾಡಕ್ಕೂ ಬರೋಕಿಲ್ಲ.
ಎಲ್ಲಿಗ್ ಬರೋಣ ಈಗ?
ಬಂದು ಊಟ ಮಾಡ್ಕೊಂಡು ಮಾತಾಡ್ಕೊಳ್ಳೋಣ, ಒಂದ್ಗಳು ಕೂತ್ಕೊಳ್ಳೋದ ಅಂತ ಅನ್ನಕ್ಕೂ ಇಲ್ಲ. ನಿಗಳಿಗೆ ಎಷ್ಟು ಆಸೆ ಇರೋದು ನಮ್ಮ.
ಅಣ್ಣ, ಇದು ಚಾಯ್ ನೀರ್ ಹಾಕತೀಯ ಅಂದೆ.
ಹಾಕೆಯ ಏನು ಬರ್ಬೇಡ ನೀನು
ನಾವು ಹಂಗಲ್ಲ ಕಣ, ಒಂದ್ ನೈಂಟಿಗೆ ಎಷ್ಟ್ ನೀರ್ ಹಾಕತ್ತೀಯ ಜಾಸ್ತಿ ಅಂದೆ.
ಹಾಕತ್ತೀನಲ್ಲ ಒಂಚೂರು.
ಒಂಚೂರು.
ಅದಕ್ಕೆ ಆ ಡಬ್ಬಕ್ಕೆ ಬಿಟ್ಕೊಂಡು
ಡಬ್ಬಕ್ ಬಿಟ್ಕೊಂಡು
ಕಟ ಕಟ ಕುಡಿದ್ಬಿಟ್ಟು
ಘಾಟ ಘಾಟನ್ ಕುಡಿದ್ಬಿಟ್ಟು
ಮನೆ ಏನಾರು ಒಂಚೂರು ಬಾಯಿಗೆ ಹಾಕೊಂಡ್ಬಿಟ್ಟು.
ಏನು ಉಪ್ಪಿನಕಾಯೋ ಖಾರ ಪುಡಿಯೋ?
ಏ ಈರುಳ್ಳಿ.
ಈರುಳ್ಳಿ ರೇಟ್ ಜಾಸ್ತಿ ಆಗಿತ್ತಲ್ಲ ಆಗ.
ಎಲ್ಲ ಕುಯ್ಕೊ ಮಾಡ್ಕೊತೀನಿ ದೇವ್ಗೆ.
ಹೀಗೆ. ಹಾ ಹಾ, ಒಳ್ಳೆ ಕೆಲ್ಸ. ನಾನು ಬೆಳಗ್ಗೆ 4 ಗಂಟೆಗೆ ಎದ್ದು ಬಂದ್ಬಿಡೋಣ.
ಹ್ಞೂ.
ಎಷ್ಟ್ ಗಂಟೆಗೆ ಎದ್ದೇಳೋದು ನೀವು?
ಯಾಕಪ್ಪ?
ಅದೇ ಬೆಳಗ್ಗೆ ಬಂದ್ಬಿಡ್ತೀನಿ ಇಲ್ಲಿ, ಅವನು ಇಲ್ಲೇ ಬಾರಲ್ಲಿ ಮನಿಕತ್ತೀನಿ.
ಮಳೆ ಕಣ ಪಿಕ್ಕ.